ಹಿನ್ನೆಲೆಯಲ್ಲಿ shivamogga ಜಿಲ್ಲಾಡಳಿತವು ವಿವಿಧ ಸಂಘಟನೆಗಳು ಹಾಗೂ ಧರ್ಮದ ಪ್ರಮುಖರನ್ನ ಆಹ್ವಾನಿಸಿ ಶಾಂತಿ ಸಭೆ ನಡೆಸಿತು. ವಿವಿಧ Ganeshotsava ಸಮಿತಿಯ ಪ್ರಮುಖರು, ಧಾರ್ಮಿಕ ಮುಖಂಡರು ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡರು.
ಲಿಸ್ಟಲ್ಲಿ
ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ, ಎಸ್ಪಿ ಮಿಥುನ್ ಕುಮಾರ್, ಶಾಸಕ ಎಸ್ಎನ್ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಡಿಎಸ್ ಅರುಣ್, ಧನಂಜಯ ಸರ್ಜಿ, ಬಲ್ಕೀಶ್ ಬಾನು ಸೇರಿದಂತೆ ಹಲವರು ಭಾಗವಹಿಸಿದರು. ಹಬ್ಬವನ್ನ ಶಾಂತಿ ಸೌಹಾರ್ದದಿಂದ ಆಚರಿಸೋಣ, ಎಲ್ಲರೂ ಸಹಬಾಳ್ವೆಯಿಂದ ಇರೋಣ, ಯಾವ ವದಂತಿಗೂ ಕಿವಿಗೊಡೋದು ಬೇಡ ಎಂದು ಎಲ್ಲರೂ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಐದಾರು ಮೀಟಿಂಗ್ ತಮ್ಮೆಲ್ಲ ಸಾಕು.
ಇದ್ದಕ್ಕೆ ನಮ್ಮ ಮಂಜು ಮಸ್ತಿ ಪೊಲೀಸ್ ಇಲಾಖೆ ಮಾತಾಡಿ ಅವರು ಬಿಟ್ಟು ನಮ್ಮನ್ನು ಆರಾಧಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಸಂದೇಶದಲ್ಲಿ ನಾನು ತಮಗೆ ಈ ಮಂಜು ಕಾಜಿ ಬೊಮ್ಮನಘಟ್ಟ ಇಂಥವು ಶಿಕ್ಷಣ ಒಂದು 10.
ಮೊದಲಾಗಿ ಎಲ್ಲರಿಗೂ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೇನೆ. ಬಹಳಷ್ಟು ಜನ ಸಲಹೆ ಜೊತೆಗೆ ತಮ್ಮ ಅನುಭವವನ್ನು ಕೂಡ ವ್ಯಕ್ತಪಡಿಸಿಕೊಳ್ತಿದ್ರು. ಜಿಲ್ಲಾಧಿಕಾರಿಯವರು, ಜಿಲ್ಲಾ ರಕ್ಷಣಾಧಿಕಾರಿಯವರು ಮುನ್ನಾಲೋಚನೆಯನ್ನು ಇಟ್ಕೊಂಡು ಇವತ್ತು ಸಭೆಯನ್ನ ಕರೆದಿರ್ತಕ್ಕಂಥ ನಾನು ವೈಯಕ್ತಿಕವಾಗಿ ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಅವ್ರಿಗೆ ಮಾತಾಡಿದಾಗ ಅವರು shivamogga bhadravathi ಯಲ್ಲಿ ಜಿಲ್ಲಾ ರಕ್ಷಣಾಧಿಕಾರಿಯವರು ಬಹಳಷ್ಟು ಸಭೆ ಸಮಾರಂಭಗಳನ್ನು ಮಾಡಿ ಸಭೆಗಳನ್ನು ಮಾಡ್ಕೊಂಡು ಶಾಂತಿ ಯಾವ ತರ ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸಭೆಗಳನ್ನು ಮಾಡಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳನ್ನ, ಎಲ್ಲ ಪದಾಧಿಕಾರಿಗಳನ್ನ ಕರೆಸ್ಕೊಂಡು ನಮ್ಮ ಜವಾಬ್ದಾರಿ ಏನು ಅಂತಾನು ಕೂಡ ಅವರು ಮನದಟ್ಟು ಆಗುವ ರೀತಿಯಲ್ಲಿ ಸಭೆಗಳನ್ನು ಮಾಡಿದ್ದಾರೆ. ಬಂಧು ಮಿತ್ರರೇ, ನಮ್ಮ RS ಸಂಘದ ಮಾನ್ಯ ಸಂಘಟಕರು ಮಾತಾಡಬೇಕಾದ್ರೆ ರಮೇಶ್ ಅಣ್ಣನವರು ಅವರು ಒಂದು ಸಂದೇಶವನ್ನು ಕೂಡ ಹೇಳಿರ್ತಕ್ಕಂಥದ್ದು. ನಾನು ಈ ಸಭೆಯಲ್ಲಿ ತಾವೆಲ್ಲರೂ ಕೂಡ ನಾವು ವಿಭಿನ್ನವಾದ ಧರ್ಮಗಳನ್ನು ಪಾಲಿಸ್ತಾ ಇದ್ದೀವಿ. ಯಾವುದೇ ಧರ್ಮ ಇರಲಿ, ಇನ್ನೊಂದು ಧರ್ಮಕ್ಕೆ ದ್ವೇಷ ಮಾಡುವಂತ ಎಲ್ಲೂ ಕೂಡ ಹೇಳಲ್ಲ. ಹಿಂದೂನೂ ಹೇಳಲ್ಲ, ಇಸ್ಲಾಮು ಹೇಳಲ್ಲ. ಇಸ್ಲಾಮಿನ ಏಕೈಕ ಮುಖ್ಯ ಉದ್ದೇಶ ಅಂದ್ರೆ ಶಾಂತಿ, ಪ್ರೀತಿ, ಸೌಹಾರ್ದತೆ, ನೆಮ್ಮದಿಯನ್ನ ಸಾರುವ ಧರ್ಮ ಅಂದ್ರೆ ಇಸ್ಲಾಂ ಧರ್ಮ. ಅದೇ ನಿಟ್ಟಿನಲ್ಲೂ ಕೂಡ ಬಸವಣ್ಣನೂ ಕೂಡ ಅದೇ ತತ್ವ ಸಿದ್ಧಾಂತವನ್ನು ಇಡೀ ದೇಶಕ್ಕೆ ಸಾರಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಮಾನವರು, ಮತ್ತೆ ನಾವು ಮಾನವರು ಅಂತ ಒಪ್ಕೋಬೇಕು. ನಾವು ಹುಟ್ಟಿದ್ ನಾವು ಗಂಡು ಹೆಣ್ಣು ಅಂತ ಹುಡ್ತೀವಿ ಅಷ್ಟೇ. ನಮ್ಮ ತಂದೆ ತಾಯಿಯವರು ಯಾವ ಧರ್ಮವನ್ನು ಪಾಲಿಸ್ತಾ ಇರ್ತಾರೆ ಅದನ್ನೇ ನಾವು ಮುಂದುವರಿಸ್ಕೊಂಡು ಹೋಗ್ಕೊಂಡು ಇಸ್ಲಾಂ ಧರ್ಮ, ಹಿಂದೂ ಧರ್ಮ ಅಂತ ಹೇಳಿ ನಾವು ಪಾಲಿಸ್ತಾ ನಮ್ಮ ಜೀವನನ ಸಾಗಿಸ್ತಾ ಇರ್ತೀವಿ.
ನೋಡಿ, ಎಂತ ಒಂದು ಒಳ್ಳೆ ಮಾತು ಕೂಡ ಯಾರೋ ನಮ್ಮ ಯುವಕರು ಹೇಳಿದ್ರು. ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಒಟ್ಟೊಟ್ಟಿಗೆ ಹಿಂದಿನ ವರ್ಷನೂ ಅದೇ ತರ ಬಂದಿದೆ. ಈ ಸಲ ಒಂದು ದೇವರು ಕೂಡ ನಮಗೊಂದು ಸಂದೇಶ ಕೊಡ್ತಾ ಇದ್ದಾನೆ, ಸಮಾಜ ಸಂಕಷ್ಟದಲ್ಲಿದೆ, ತಾವು ಯಾರು ಕೂಡ ಹೊಡೆದಾಡ್ಕೋಬೇಡಿ, ಹಿಂದೂ ಮುಸಲ್ಮಾನ್ ಎರಡು ನನ್ನ ಎರಡು ಕಣ್ಣಿದ್ದಂಗೆ, ಎಲ್ಲ ಒಟ್ಟೊಟ್ಟಾಗಿ ಹಬ್ಬ ಆಚರಣೆಗಳನ್ನು ಮಾಡ್ಕೊಂಡು ಹೋಗಿ ನೆಮ್ಮದಿಯನ್ನು ಕಾಪಾಡ್ಕೊಳ್ಳಿ ಅಂತ ಹೇಳಿ ದೇವರನ್ನು ಕೂಡ ಸಂದೇಶವನ್ನು ಕೊಡ್ತಾ ಇದ್ದಾನೆ. ಅದನ್ನ ನಾವೆಲ್ಲರೂ ಕೂಡ ಒಪ್ಕೋಬೇಕಾಗಿರ್ತಕ್ಕಂಥ ವಿಷಯ.
ಪ್ರತಿ ಬಾರಿ Ganeshotsavada ಸಂದರ್ಭದಲ್ಲಿ ಗಣಪತಿ ಹಬ್ಬ ಬಂತು ಅಂತ ಹೇಳಿದ್ರೆ ಸಡಗರ ಸಂಭ್ರಮ ನಾವು ಕಾಣುತ್ತೇವೆ. ಹೋದ ಬಾರಿ ಮತ್ತು ಈ ಬಾರಿ ಎರಡು ಸಮಾಜದ ಹಬ್ಬಗಳು ಒಟ್ಟೊಟ್ಟಿಗೆ ಬಂದಂತ ಪರಿಣಾಮ ಇನ್ನೊಂದಷ್ಟು ಒಂದು ಸಂಗತಿಗಳನ್ನು ಹಂಚಿಕೊಂಡಿದ್ದೇವೆ ನಾವು. ಶಾಂತಿಗೋಸ್ಕರ shivamogga ಜಿಲ್ಲೆಯನ್ನು ಅತ್ಯಂತ ಯಶಸ್ವಿಯಾಗಿ ಕಟ್ಟಿ ಬೆಳೆಸಿದಂತ ಅನೇಕ ವ್ಯಕ್ತಿಗಳನ್ನು ನೆನಪು ಮಾಡಿಕೊಳ್ತೇವೆ. ಯಾವ ಹಿನ್ನೆಲೆಯಲ್ಲಿ ಎಲ್ಲ ಸಂಘಟನೆಗಳು ನಡೀತಾ ಅಂತ ಅದನ್ನು ಕೂಡ ಆಲೋಚನೆ ಮಾಡ್ತೇವೆ. ಹೋದ ಬಾರಿ ಅತ್ಯಂತ ಚೆನ್ನಾಗಿ ಈದ್ ಮಿಲಾದು ಗಣಪತಿ ಹಬ್ಬ ಎರಡು ಒಟ್ಟಿಗೆ ಮಾಡಿದ್ವಿ. ಈ ಬಾರಿನೂ ಕೂಡ ಬರುತ್ತೆ ಅಂತ ಹೋದ ಬಾರಿನೇ ಯೋಚನೆ ಮಾಡಿದ್ವಿ. 2 ವರ್ಷ ಇದು ಒಟ್ಟಿಗೆ ಬರ್ತಾ ಇದೆ ಅಂತ ಹೇಳಿ ಮೊದಲನೇ ಬಾರಿ ಹೋದ ಬಾರಿ ಬಂದಿದ್ದು ನಮಗೆ, ಈ ಬಾರಿ ಬರುತ್ತೆ ಅಂತ ನಮಗೆ ಮುಂಚೆನೆ ಗೊತ್ತಿತ್ತು. ಹಾಗೆ 2 ವರ್ಷ ಇದೆ ನಾವು ಗಮನದಲ್ಲಿ ಇಟ್ಕೊಂಡು ಕಾರ್ಯಕ್ರಮಗಳನ್ನು ಕಾರ್ಯಯೋಜನೆಗಳನ್ನು ರೂಪಿಸಬೇಕು ಅನ್ನೋ ಸಂಗತಿನ ಒಟ್ಟು ಪ್ರಮುಖರು ಕೂತಾಗ ಅದನ್ನು ಮಾತಾಡಿದ್ವಿ ನಾವು. ಅತ್ಯಂತ ಸಹಬಾಳ್ವೆಯಿಂದ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಯಾರ್ದು ಜಿಜ್ಞಾಸೆಗಳೇ ಇಲ್ಲ shivamogga ಜಿಲ್ಲೆನಲ್ಲಿ. ಅದು ಒಂದು ದುರ್ದೈವ ಸಂಗತಿ ಅಂತ ಹೇಳಿದ್ರೆ ಗಣಪತಿ ಹಬ್ಬ ಬಂದಾಗ ಮಾತ್ರ ಗಲಾಟೆಗಳ ಬಗ್ಗೆ ಚರ್ಚೆ ಮಾಡ್ತೇವೆ, ಶಾಂತಿ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಅಲ್ಲೂ ಕೂಡ ಯಾವುದೇ ತರದ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನುವಂಥ ಎಚ್ಚರಿಕೆಯ ಸಂಗತಿಗಳನ್ನು ಗಮನದಲ್ಲಿ ಇಟ್ಕೊಂಡು ಮಾಡುತ್ತೇವೆ. ಒಂದು ವರ್ಷದ ಅವಧಿಗಳಲ್ಲಿ ಏನು ನಡೆದೇ ಇರಲ್ವಾ ರಾಜ್ಯದಲ್ಲಿ, ದೇಶದಲ್ಲಿ ಅಂತ ಹೇಳಿದ್ರೆ ಅನೇಕ ಸಂಗತಿಗಳು ನಡೆದಿರುತ್ತೆ. ಆ ಸಂದರ್ಭದಲ್ಲಿ ಶಾಂತಿ ಬಗ್ಗೆ ಚರ್ಚೆ ನಡೆದಿದೆಯಾ ನಡೆದಿಲ್ವಾ ಅದನ್ನು ಅವಲೋಕನ ಮಾಡಕ್ಕೆ ನಾನು ಹೋಗೋದಿಲ್ಲ. ಆದ್ರೆ ನಮ್ಮ ಜವಾಬ್ದಾರಿ ಅಂತೂ ಇದ್ದೇ ಇದೆ. ಅತ್ಯಂತ ಶಾಂತಿಯುತವಾದಂಥ ರೀತಿಯೊಳಗಡೆ shivamogga ಜಿಲ್ಲೆಯನ್ನು ಇಡಬೇಕು. shivamogga ಜಿಲ್ಲೆಯನ್ನ ಯಾವುದೇ ರೀತಿಯ ಪ್ರಚೋದನಾ ಕಾರ್ಯ ಆತಂಕದ ಸೃಷ್ಟಿಯನ್ನು ಮಾಡ್ತಾರೆ ಅಂತ ವ್ಯಕ್ತಿಗಳ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಆತಂಕವಾದಿಗಳನ್ನ ಸೃಷ್ಟಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಬೇಕಾದ್ರೆ ಅದಕ್ಕೆ ಗಂಭೀರವಾಗಿ ಯೋಚನೆಯನ್ನು ಮಾಡಬೇಕು ಅಂತ ಹೇಳಿ ರಕ್ಷಣಾಧಿಕಾರಿಗಳ ಜೊತೆ, ಜಿಲ್ಲಾಧಿಕಾರಿಗಳ ಜೊತೆ ನಾವು ಮಾತಾಡಿದ್ದೇವೆ. ನಿಜ ನೀವು ಹೇಳಿರುವಂತ ಸಂಗತಿ, shivamogga ಜಿಲ್ಲೆಯಲ್ಲಿ ಯಾರು ಗಲಾಟೆ ಮಾಡುವುದಿಲ್ಲ ಯಾವುದೇ ಸಂದರ್ಭದಲ್ಲಿ, ಇತಿಹಾಸನೇ ಹೇಳಿದೆ. ಹಾಗಾಗಿ ಹೊರಗಡೆಯಿಂದ ಬಂದಂಥವ್ರು ಈ ಥರದ್ದೆಲ್ಲ ಮಾಡ್ಕೊಂಡು ಹೋಗ್ಬಿಡ್ತಾರೆ, shivamogga ಕ್ಕೆ ಕಪ್ಪು ಕಟ್ಟೆಸರು ಬರೋ ರೀತಿಯಲ್ಲಿ ನಡ್ಕೊಳ್ತಾ ಇರೋದು ಇದು ಇತಿಹಾಸನೇ ಆಗ್ಬಿಟ್ಟಿದೆ.
ಸೊ ಹಾಗಾಗಿ ಅದೆಲ್ಲದನ್ನು ತೆಗೆದುಹಾಕಬೇಕು ಅಂತ ನಾವು ಹೊರಟಿರುವಂಥದ್ದು. ವಿಶ್ವನಾಥನ ಕೊಲೆ ಆದಂತ ಸಂದರ್ಭದಲ್ಲಿ shivamogga ದವರು ಯಾರು ಏನು ಮಾಡಲಿಲ್ಲ. ಅಂದ್ರೆ ಮಾಡಿದ್ಯಾರು? ಯಾರೋ ಕೇರಳದಿಂದ ಬಂದಿದ್ರು, ಅವ್ರು ಮಾಡ್ಕೊಂಡು ಹೊರಟೋಗ್ಬಿಟ್ರು. ಈ ತರದ ಸತ್ಯ ಸಂಗತಿಗಳನ್ನ ನಾವು ಒಂದ್ ಸ್ವಲ್ಪ ಅವಲೋಕನ ಮಾಡದೆ ಹೋದ್ರೆ ಅನೇಕ ಸಂದರ್ಭದಲ್ಲಿ ಸಮಸ್ಯೆಗಳು ಉದ್ಭವ ಆಗ್ಬಿಡುತ್ತೆ. ಹಾಗಾಗಿ shivamogga ಜಿಲ್ಲೆಯವರು ಯಾರು ಏನು ಮಾಡೋದಿಲ್ಲ, shivamogga ನಗರದಲ್ಲಿರೋರು ಏನು ಮಾಡೋದಿಲ್ಲ, ಗ್ರಾಮಾಂತರದಲ್ಲಿರೋರು ಏನು ಮಾಡೋದಿಲ್ಲ. ಬದಲಾಗಿ ಯಾರೋ ಹೊರಗಡೆಯಿಂದ ಬರೋರು ಮಾಡ್ತಾರೆ ಅನ್ನೋದು ಎಲ್ಲ ಒಂದ್ ಕಡೆ ಇರುವಂತ ಸಂಗತಿಗಳು. ಅದ್ರ ಮಾಹಿತಿ ಇಲಾಖೆ ಕೂಡ ಗೊತ್ತಿರುತ್ತೆ, ಗೊತ್ತಿದ್ರೆ ನಾವು ಕೂಡ ತಿಳಿಸುವ ಕೆಲಸಗಳನ್ನು ನಾವು ಮಾಡ್ತೇವೆ. ಹಿಂದಿನ ಅನುಭವಗಳ ಆಧಾರದ ಮೇಲೆ ಅದನ್ನ ಮುಂದಕ್ಕೆ ತಗೊಂಡು ಹೋಗುವಂತ ಪ್ರಯತ್ನವನ್ನ ಗಂಭೀರವಾಗಿ ತಗೊಳ್ಬೇಕಾಗತ್ತೆ. ನಾವು ಎಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಬೇಕು ಅಂತ ಹೇಳಿದ್ರೆ, Ganeshotsavada ಮೆರವಣಿಗೆ ನಡೀತಾ ಇರಬೇಕಾದ್ರೆ shivamogga ದಲ್ಲಿರುವಂತ ಇಕ್ಕಲೆಗಳಲ್ಲಿ ಹಾಕೋದಲ್ಲ, ಬದಲಾಗಿ ಎಲ್ಲಿ ನಮ್ಮ ಗಡಿ, shivamogga ಜಿಲ್ಲೆ ಗಡಿ ಏನಿದೆ ಅಲ್ಲಿ ಅದನ್ನ ಬಂದೋಬಸ್ತ್ ಮಾಡುವಂತ ಕೆಲಸಗಳನ್ನು ಮಾಡಿದೆ ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಅದಕ್ಕೂ ಕೂಡ ಒಂದು ತಡೆದಂಗ ಆಗತ್ತೆ. ಬದಲಾಗಿ ಯಾರು ಹೊರಗಡೆಯಿಂದ ಬರೋರು ಮಾಡ್ತಾರೆ ಅನ್ನೋಂಥದ್ದು ಎಲ್ಲೋ ಒಂದ್ ಕಡೆಗೆ ಇರುವಂತಹ ಸಂಗತಿಗಳು. ಅದ್ರ ಮಾಹಿತಿ ಇಲಾಖೆಗೂ ಕೂಡ ಗೊತ್ತಿರುತ್ತೆ, ಗೊತ್ತಿದ್ರೆ ನಾವು ಕೂಡ ಅವ್ರಿಗೆ ತಿಳಿಸುವ ಕೆಲಸಗಳನ್ನು ನಾವು ಮಾಡುತ್ತೇವೆ. ಹಿಂದಿನ ಅನುಭವಗಳ ಆಧಾರದ ಮೇಲೆ ಅದನ್ನ ಮುಂದಕ್ಕೆ ತಗೊಂಡು ಹೋಗುವಂತ ಪ್ರಯತ್ನವನ್ನ ಗಂಭೀರವಾಗಿ ತಗೊಳ್ಬೇಕಾಗತ್ತೆ. ನಾವು ಎಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಬೇಕು ಅಂತ ಹೇಳಿದ್ರೆ, Ganeshotsavada ಮೆರವಣಿಗೆ ನಡೀತಾ ಇರಬೇಕಾದ್ರೆ shivamogga ದಲ್ಲಿರುವಂತ ಇಕ್ಕಲೆಗಳಲ್ಲಿ ಹಾಕೋದಲ್ಲ, ಬದಲಾಗಿ ಎಲ್ಲಿ ನಮ್ಮ ಗಡಿ, shivamogga ಜಿಲ್ಲೆ ಗಡಿ ಏನಿದೆ ಅಲ್ಲಿ ಅದನ್ನ ಬಂದೋಬಸ್ತ್ ಮಾಡುವಂತ ಕೆಲಸಗಳನ್ನು ಮಾಡಿದೆ ಆದ್ರೆ ಎಲ್ಲೋ ಒಂದ್ ಕಡೆಗೆ ಅದಕ್ಕೂ ಕೂಡ ಒಂದು ತಡೆದಂಗ ಆಗತ್ತೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾರೆ ಅಧಿಕಾರಿಗಳು ಅಂತ ನಂಗೂ ವಿಶ್ವಾಸ ಇದೆ.